ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಕಾರ್ಮಿಕ ವರ್ಗಕ್ಕೆ ಶುಭ ಸುದ್ದಿಯನ್ನ ನೀಡಿದೆ ರಾಜ್ಯ ಸರ್ಕಾರ. ಕಡ್ಡಾಯ ಗ್ರಾಚ್ಯುಟಿ ವಿಮಾ ನಿಯಮಕ್ಕೆ ಅನುಮೋದನೆಯನ್ನ ನೀಡಲಾಗಿದೆ. ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಇದು ಗುಡ್ ನ್ಯೂಸ್. ಕಡ್ಡಾಯ ಗ್ರಾಚ್ಯುಟಿ ವಿಮಾ ನಿಯಮಕ್ಕೆ ಅನುಮೋದನೆಯನ್ನ ನೀಡಲಾಗಿದೆ. ಗ್ರಾಚ್ಯುಟಿ ವಂಚಿತ ಆಗ್ತಾ ಇದ್ದವರ ಪರ ನಿಂತ ರಾಜ್ಯ ಸರ್ಕಾರ. ಗ್ರಾಚ್ಯುಟಿಯಿಂದ ಯಾರೆಲ್ಲ ವಂಚಿತರಾಗ್ತಾ ಇದ್ರು ಅವರಿಗೀಗ ಗುಡ್ ನ್ಯೂಸ್ ಸಿಗ್ತಾ ಇದೆ. ಕಾರ್ಮಿಕ ವರ್ಗಕ್ಕೆ ಶುಭ ಸುದ್ದಿಯನ್ನ ನೀಡಿದೆ ರಾಜ್ಯ ಸರ್ಕಾರ. ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಕಾನೂನನ್ನ ತಂದ ಕಾಂಗ್ರೆಸ್. 60 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕ ವರ್ಗಕ್ಕೆ ಕಾನೂನಿನಿಂದ ಅನುಕೂಲ ಆಗ್ತಾ ಇದೆ. ದೇಶದಲ್ಲಿ ಕೇರಳ ಬಿಟ್ರೆ ಕರ್ನಾಟಕದಲ್ಲಿ ಈ ಹೊಸ ಕಾನೂನನ್ನ ತರಲಾಗಿದೆ. ಇದು ಈಗ ಕಾರ್ಮಿಕರಿಗೆ ಗುಡ್ ನ್ಯೂಸ್ ಆಗಿದೆ. ರಾಜ್ಯ ಸರ್ಕಾರದಿಂದ ಸಿಕ್ಕಿರುವಂತಹ ಶುಭ ಸುದ್ದಿ ಇದು. Asianet Suvarna News ಗೆ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರಿಂದ 60 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕ ವರ್ಗಕ್ಕೆ ಕಾನೂನಿನಿಂದ ಅನುಕೂಲ ಆಗತ್ತೆ ಅಂತ ಹೇಳಿದ್ದಾರೆ. ಕಡ್ಡಾಯ ಗ್ರಾಚ್ಯುಟಿ ವಿಮಾ ನಿಯಮಕ್ಕೆ ಸರ್ಕಾರದಿಂದ ಅನುಮೋದನೆ. ದೇಶದಲ್ಲಿ ಕೇರಳ ಬಿಟ್ರೆ ಕರ್ನಾಟಕದಲ್ಲಿ ಮಾತ್ರ ಈ ಕಾನೂನಿರೋದು. ಗ್ರಾಚ್ಯುಟಿಯಿಂದ ವಂಚಿತ ಯಾರೆಲ್ಲ ಆಗಿದ್ರು ಅವರಿಗೀಗ ಅವರ ಪರವಾಗಿ ರಾಜ್ಯ ಸರ್ಕಾರ ನಿಂತಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
Asianet Suvarna News ಗೆ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ನೀಡಿದ್ದಾರೆ. ಗ್ರಾಚ್ಯುಟಿ ಸಿಗ್ತಾ ಇಲ್ಲ ಅನ್ನುವಂತಹ ಬೇಸರದಲ್ಲಿದ್ರು ಕಾರ್ಮಿಕರು ಸಹ, ನಮಗೂ ಸಹ ಗ್ರಾಚ್ಯುಟಿಯ ಅವಶ್ಯಕತೆ ಇದೆ ಅಂತ ಕೆಲವೊಂದು ಬಾರಿ ಮನವಿ ಸಲ್ಲಿಕೆ ಆಗಿದೆ, ಪ್ರತಿಭಟನೆಗಳು ಸಹ ಆಗಿದೆ. ಇದರ ಬೆನ್ನಲ್ಲೇ ಈಗ ಸರ್ಕಾರ ಒಂದು ಖುಷಿ ಸುದ್ದಿಯನ್ನ ನೀಡಿದೆ ಕಾರ್ಮಿಕ ವರ್ಗಕ್ಕೆ. ಕಾರ್ಮಿಕರಿಗೂ ಸಹ ಇನ್ಮೇಲೆ ಗ್ರಾಚ್ಯುಟಿ ಸಿಗುತ್ತೆ.
2019ನಲ್ಲಿ ಆಗಬೇಕಾಗಿತ್ತು, ಕಾರಣಾಂತರದಿಂದ ಆಗಿಲ್ಲ ಇದು. ಸೊ ಕೆಲವು ಬೇರೆ ರಾಜ್ಯಗಳಲ್ಲಿ, ಕೇರಳ ಬಿಟ್ಟರೆ ಬಹುತೇಕ ಭಾಳಷ್ಟು ರಾಜ್ಯಗಳಲ್ಲಿ ಇಲ್ಲ. This is a security for gratuity ಇದ್ದಂಗೆ. ಸೊ ಅಂದರೆ the every company ನಾವು it's a mandatory, every company which is plus 10 employees ಇರ್ತಕ್ಕಂಥ company or any company for that matter, state government, central government ಬಿಟ್ಟರೆ, so every company has to go and buy an insurance. ಅಂದರೆ they have to insure the gratuity of a employee ಅಂತ ಅರ್ಥ. ಸೊ ಇನ್ನು ಮುಂದ್ಗಡೆ ಬೈ ಚಾನ್ಸ್ ಆ ಕಂಪ್ನಿ ಲಾಸಲ್ಲಿ ಹೋಯಿತು, ಗ್ರ್ಯಾಚ್ಯುಟಿ ಸಿಗಲ್ಲ. ಕೆಲವಾರು ಸಂದರ್ಭದಲ್ಲಿ ಎಂಪ್ಲಾಯೀಸ್ಗೆ ಎಂಪ್ಲಾಯೀಸ್ ಡಿಫ್ರೆನ್ಸ್ ಬಂದಾಗ ನಾನಾ ರೀತಿ ಕಿರುಕುಳ ಕೊಟ್ಟ ತಕ್ಷಣ ಅವ್ರಿಗೆ ಗ್ರ್ಯಾಚ್ಯುಟಿ ಕೊಡಲ್ಲ. ಈ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. So henceforth every employee ಏನಿದ್ದಾನೆ, he has to go insure. Insurance ಕಂಪ್ನಿಗಳು ಯಾವಿದಾವೆ, LIC ಇರ್ಬೋದು, ಎನಿ ಇನ್ಶೂರೆನ್ಸ್ ಕಂಪ್ನಿ ಹತ್ರ ಗ್ರ್ಯಾಚ್ಯುಟಿನ ಇನ್ಶೂರ್ ಮಾಡ್ಕೋಬೇಕು ಅವರು. So there is a way to it, there is a mechanism to it. ಅದು ಯಾವ ರೀತಿ ಮಾಡ್ಬೇಕಂತ ಹೇಳಿ ಇನ್ಶೂರೆನ್ಸ್ ಕಂಪ್ನಿಯವರು, ಆ ಕಂಪ್ನಿಯವರು ಅಂದರೆ employee company and insurance company ಜೊತೆ ಹೊಂದಾಣಿಕೆ ಆದ ತಕ್ಷಣವೇ ಎಷ್ಟು ಎಂಪ್ಲಾಯೀಸ್ ಅವ್ರ ಹತ್ರ ಕೆಲಸ ಮಾಡ್ತಿದ್ದಾರೆ, ಅದೊಂದು ವರ್ಕ್, ಅದೊಂದು ಕ್ಯಾಲ್ಕುಲೇಷನ್ ಇರುತ್ತೆ. ಆ ಕ್ಯಾಲ್ಕುಲೇಷನ್ ಬೇಸ್ನಲ್ಲಿ if they by insurance, ಆ ದುಡ್ಡು ಗ್ರೋ ಆಗುತ್ತೆ. ಸೊ ಇನ್ನು ಮುಂದೆಗಡೆ ಯಾವುದೇ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕನಿಗೆ, ಎಂಪ್ಲಾಯರ್ಗೆ, ಯಾವುದೇ ಕಾರ್ಮಿಕನಿಗೆ ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಗ್ರ್ಯಾಚ್ಯುಟಿ ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ಒಂದು ಕಾನೂನು ತಂದಿದ್ದೀವಿ. ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.